ನಾನು ನಿಮ್ಮ Kannadiga bro ಮಾತಾಡ್ತಾ ಇರೋದು. ಏನಪ್ಪಾ ಅಂದ್ರೆ ಇವತ್ತೊಂದು ಹೊಸ ಕಾನ್ಸೆಪ್ಟ್ ನ ತಗೊಂಬಂದಿದ್ದೀನಿ. ಏನಪ್ಪಾ ಅಂದ್ರೆ ಮೂವಿ ರಿವ್ಯೂ ಮಾಡೋಣ ಅಂತ. ನನ್ನ ಎಲ್ಲ ಹಳೆ ವಿಡಿಯೋ ಟ್ರಾವೆಲಿಂಗ್ ವಿಡಿಯೋಸ್ಗೆ ತುಂಬಾನೇ ಚೆನ್ನಾಗಿ ನೀವು ಸಪೋರ್ಟ್ ಮಾಡಿದ್ದೀರಾ, ಈ ವಿಡಿಯೋಗೂ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡು ಹೊಸ ಕಾನ್ಸೆಪ್ಟ್ ನ ತಗೊಂಡು ಬಂದು ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಯಾವ ಮೂವಿ ರಿವ್ಯೂ ಮಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ಅಕ್ಟೋಬರ್ 31ನೇ ತಾರೀಕು ಹೊಸ ಮೂವಿ ರಿಲೀಸ್ ಆಗಿದೆ. ಯಾವ್ದಪ್ಪ ಅಂದ್ರೆ ಕೋಣ ಅನ್ನೋ ಮೂವಿ. ಈ ಕೋಣ ಅನ್ನೋ ಮೂವಿ ಯಾರ್ದಪ್ಪ ಅಂದ್ರೆ ನಮ್ಮ ಕೋಮಲ್ ಅವರು ನಾಯಕ ನಟನಾಗಿ ಅಭಿನಯಿಸಿರೋ ಒಂದು ಕೋಣ ಮೂವಿ ತುಂಬಾನೇ ಚೆನ್ನಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ ಅಂತ ಹೇಳ್ಬೋದು. ಈ ಮೂವಿ ಫುಲ್ ಡೀಟೇಲ್ ನಾನು ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಅಂದ್ರೆ ಮೂವಿ ಓಪನಿಂಗ್ ಬಂದ್ರೆ ಹಳೆಯ ಕಾಲ, ಹಳೆಯ ಕಾಲ ಅಂದ್ರೆ 1687 ಅನ್ಕೊಳ್ಳಿ, 1687 ಈ ಕಾಲದ್ದು. ಈ ಕಾಲದಲ್ಲಿ ರಾಜರು, ಒಬ್ಬ ರಾಜ ಇರ್ತಾನೆ. ಆ ರಾಜನ ಆಳ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಅವನಿಗೇನೋ ಆಗಿ ಅವ್ನು ಸತ್ತೋಗ್ತಾನೆ. ಅವ್ರ ಮಗ ಪಟ್ಟಾಭಿಷೇಕ ಮಾಡ್ಕೊಂತಾನೆ. ಆದರೆ ಅವರ ಮಗ ಒಬ್ಬ ಹುಡುಗಿರಿಂದ ಬಿದ್ದು ರಾಜ್ಯನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ತುಂಬಾ ಆಲಸ್ಯದಿಂದ ಇರ್ತಾನೆ. ಆ ಒಂದು ಸಂದರ್ಭನ ಯೂಸ್ ಮಾಡ್ಕೊಂಡು ಪಕ್ಕದ ರಾಜ್ಯದವರು ಬಂದು ಯುದ್ಧನ ಮಾಡಿ ಈ ರಾಜ್ಯನ ನಾವು ತಗೊಳ್ಳೋಣ ಅಂತ ಒಂದು ಕಾನ್ಸೆಪ್ಟ್ ಮಾಡಿದಾಗ ನಮ್ಮ ರಾಜ ಇರ್ತಾನಲ್ವಾ, ನಮ್ಮ ರಾಜ ಏನ್ ಮಾಡ್ತಾನೆ, ಯುದ್ಧ ಮಾಡೋಕೆ ಅವನ ಕೈಲಿ ಸಾಮರ್ಥ್ಯ ಇರೋದಿಲ್ಲ. ಆದ ಕಾರಣದಿಂದ ಅವನು ಹೋಗೋದೇ ಮಾಟ ಮಂತ್ರದ ಕಡೆಗೆ. ಮಾಟ ಮಂತ್ರದ ಕಡೆ ಹೋದಾಗ ಅದರಿಂದ ಏನೇನ್ ಎಫೆಕ್ಟ್ ಆಗುತ್ತೆ, ಯಾರಿಗೆ ಹೆಂಗಾಗುತ್ತೆ ಅನ್ನೋದನ್ನ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ನಾಯಕ ನಟನಾಗಿ ಕೋಮಲ್ ಅವರ ನಟಿಸಿದ್ದಾರೆ. ಅವರ ಹೆಂಡತಿ ಪಾತ್ರದಲ್ಲಿ ಸನೀಶಾ ಬಿಗ್ ಬಾಸ್ ಅಲ್ಲಿ ಇದ್ರಲ್ಲ ಹೋದ್ ಸೀಸನ್, ಅವ್ರು ನಟಿಸಿದ್ದಾರೆ. ಅದಾಗಿದೆ ನೆಕ್ಸ್ಟ್ ಜಗಪ್ಪ ಬರ್ತಾರೆ. ಕಾಮಿಡಿ ಕಿಲಾಡಿಯಿಂದ ಜಗಪ್ಪ ಅವ್ರ ಕಾಮಿಡಿ ಅಂತೂ ಮಸ್ತಾಗಿ ಮಾಡಿದ್ದಾರೆ. ಹಾಗೆ ಮಂಜು ಪಾವಗಡ ಅವರು ಬರ್ತಾರೆ. ಇನ್ನು ಮುಂತಾದವರು ಮಸ್ತ್ ಒಳ್ಳೊಳ್ಳೆ ಪಾತ್ರಗಳಲ್ಲಿ ಬಂದು ಹೋಗ್ತಾರೆ. ಈ ಇದ್ರ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಒಬ್ಬ ಮಂತ್ರವಾದಿ ಹತ್ರ ಹೋಗ್ತಾನೆ ನಮ್ಮ ರಾಜ. ಆ ರಾಜ್ಯದವರು ನಮ್ಮ ಹತ್ರ ಬರ್ತಿದ್ದಾರೆ, ನಾವ್ ಹೆಂಗಾರು ಮಾಡಿ ತಡಿಬೇಕು, ಆದ್ರೆ ಬಟ್ ನಾನು ಯುದ್ಧ ಮಾಡಕ್ ಆಗೋದಿಲ್ಲ ಅಂದಾಗ ಆ ಒಬ್ಬ ಮಂತ್ರವಾದಿ ಒಂದು ಬೊಂಬೆಯನ್ನ ಸೃಷ್ಟಿ ಮಾಡ್ತಾನೆ. ಆ ಬೊಂಬೆಯ ಹೆಸರು ಬ್ರಹ್ಮ ರಾಕ್ಷಸ ಅಂತ ಒಂದು ಬೊಂಬೆ ಬರುತ್ತೆ. ಆ ಬೊಂಬೆ ಎಲ್ಲರನ್ನೂ ಸಾಯಿಸುತ್ತೆ, ಎಲ್ಲರನ್ನೂ ಬಲಿ ತಗೊಳುತ್ತೆ. ಆದ ಮೇಲೆ ಈ ಯುದ್ಧ ಎಲ್ಲ ಮುಗಿದ ಮೇಲೆ ರಾಜ ಒಂದಿನ ಆ ಒಂದು ಕಡೆ ಇಕ್ಕಿರ್ತಾರೆ. ಅದ್ರ ಝೋನಲ್ಲಿ ಯಾರು ಬರ್ತಾರೋ ಅವ್ರನ್ನ ಸಾಯಿಸೋದೇ ಅದ್ರ ಡ್ಯೂಟಿ ಆಗಿರುತ್ತೆ. ಬಟ್ ಅದ್ರ ಝೋನಲ್ಲಿ ಯಾರು ಬಂದ್ರು ಅದು ಕೆರೆ ಅನ್ನೋದಿಲ್ಲ, ಯಾರು ಯಾರು ಅಂತ ನೋಡೋದಿಲ್ಲ, ರಾಜನಾಗಿರ್ಬೋದು. ಆದ್ರಿಂದ ಎಲ್ಲರನ್ನು ಸಾಯಿಸುತ್ತೆ. ಕೊನೆಗೆ ಆ ರಾಜನೂ ಬಲಿ ತಗೊಳುತ್ತೆ. ಅದಾದ್ಮೇಲೆ ಫುಲ್ಲು ಆ ರಾಜ್ಯ ನಾಶ ಆಗಿ ಆ ಬೊಂಬೆ ಯಾವ ಯಾವ ಊರಿಗೆ ಹೋಗುತ್ತೋ ಆ ಊರು ನಾಶ ಆಗುತ್ತೆ. ಹಾಗೆ ನಾಶ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಈ ಊರಿಗೆ ಬಂದು ಏನೇನ್ ಮಾಡುತ್ತೆ ಅನ್ನೋದೇ ಒಂದು ಕಾನ್ಸೆಪ್ಟ್. ಫಸ್ಟ್ ಬಂದಾಗ ಇಲ್ಲೂ ಅದೇ ತರ ಎಲ್ಲರನ್ನೂ ಬಲಿ ತೊಳಕ್ ಸ್ಟಾರ್ಟ್ ಮಾಡುತ್ತೆ. ಆದ್ರೆ ಇಲ್ಲಿ ಇಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ ಪಾತ್ರದಲ್ಲಿ ಇರೋದು ವಿನಯ್ ಗೌಡ ಅವರು. ವಿನಯ್ ಗೌಡ ಅವರು ಬಿಗ್ ಬಾಸ್ ಇಂದಾನೆ ಬಂದಿರೋದು. ಅವರು ಅದಕ್ಕೆ ಸೊಲ್ಯೂಷನ್ ಹುಡ್ಕೊಂಡು ಹೋಗ್ತಾರೆ ಇನ್ನೊಬ್ಬ ಮಂತ್ರವಾದಿ ಹತ್ರ. ಅವ್ರು ಹೇಳ್ತಾರೆ, ಸೊಲ್ಯೂಷನ್ ನ ಕೊಡ್ತಾರೆ. ಬಟ್ ಆ ಸೊಲ್ಯೂಷನ್ ನ ಕೊಟ್ರು ಆ ಬೊಂಬೆ ಸ್ವಲ್ಪ ದಿನಗಳ ಕಾಲ ಮಾತ್ರ ಆ ಊರಿಂದ ದೂರ ಇರುತ್ತೆ. ಅದಾಗಿದ್ದು ಮತ್ತೆ ಸ್ವಲ್ಪ ದಿನ ಆದ್ಮೇಲೆ, ಸ್ವಲ್ಪ ದಿನ ಅಂದ್ರೆ 2025 ಅನ್ಕೊಳ್ಳಿ, ಆ ರಾಜರ ಕಾಲ ಎಲ್ಲ ಹೋಗಿ ಇವಾಗ ಈಗಿನ ಕಾಲದ ತರ ಬಂದಿರುತ್ತೆ. ಮತ್ತೆ ಆ ಬೊಂಬೆ ವಾಪಸ್ ಬರುತ್ತೆ. ಏನೇನ್ ಮಾಡುತ್ತೆ ಈ ಒಂದು ಊರಲ್ಲಿ ಏನೇನ್ ಘಟನೆ ಆಗುತ್ತೆ ಅನ್ನೋದೇ ಒಂದು ಮೂವಿ ಮಾಡಿದರೆ. ತುಂಬಾನೇ ಚೆನ್ನಾಗಿ ಓಡ್ತಾ ಇದೆ ಈ ಮೂವಿ. ಆದ್ರಿಂದ ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಇಷ್ಟೇ ಈ ವಿಡಿಯೋದ ರಿವ್ಯೂ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.